ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಪಿ ಯೇಸುನಾಥನ್ ಅಂಗವಿಕಲರ ಸಾಮಾಜಿಕ ಕಾರ್ಯಕರ್ತರು ಸರ್ಕಾರದ ಸುತ್ತೋಲೆ ಬಗ್ಗೆ ರಾಜ್ಯದ ಅಂಗವಿಕಲರ ಜೊತೆಗೆ ಹಂಚಿಕೊಂಡಿದ್ದಾರೆ. ಆ ವರದಿಯನ್ನು ತಮಗೆ ಪ್ರಸಾರ ಮಾಡ್ತಾ ಇದ್ದೀವಿ. ತಾವೆಲ್ಲ ಗಮನಿಸ್ಬೇಕಂತ ಕೇಳ್ಕೊಂಡು ಈ ಒಂದು ವರದಿ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.
ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ ಅವ್ರಿಗೆ ನಾನು ಮನವಿ ಮಾಡ್ತಿದ್ದೀನಿ. ನಮ್ಮ ವಿಶೇಷ ಚೇತನರಿಗೆ, ಕರ್ನಾಟಕದಲ್ಲಿರುವ ಎಲ್ಲ ವಿಶೇಷ ಚೇತನರಿಗೆ ಇದ್ರ ಬಗ್ಗೆ ಅರಿವು ಬರಬೇಕು. ಹೌದಾ, ಇದಕ್ಕೂ ಸುತ್ತೋಲೆ ಇದೆಯಾ ಅಂತ ಅವ್ರಿಗೆ ಅರಿವು ಆಗಬೇಕು. ಅದರಿಂದ ನಿಮ್ಗೆ ಹೇಳೋದು, ನೀವು ಎಲ್ಲನೂ ಮಾಡ್ತಾ ಇದ್ದೀರಿ. ವಿಶೇಷ ಚೇತನ ಪ್ರತಿಯೊಬ್ಬರಿಗೂ ನೀವು ನಿಮ್ಮ ವಾಹಿನಿ ಮುಖಾಂತರ ಪ್ರತಿಯೊಬ್ಬರಿಗೂ ಒಳ್ಳೇದು ಮಾಡ್ತಿದ್ರಿ. ದಯವಿಟ್ಟು ಇದ್ರ ಬಗ್ಗೆ ನಿಮಗೆ ಪೋಸ್ಟ್ ಮಾಡಿದ್ದೀನಿ. ಈಗ ನಾನು ಪೋಸ್ಟ್ ಮಾಡ್ತೀನಿ, ಇದನ್ನು ನಿಮ್ಮ ವಾಟ್ಸಪ್ ಕಳಿಸ್ತೀನಿ. ದಯವಿಟ್ಟು ಇದ್ರ ಬಗ್ಗೆ ನೀವು ಧ್ವನಿ ಎತ್ತಿದ್ರೆ ಜನಗಳಿಗೆ ಗೊತ್ತಾಗ್ತದೆ, ವಿಶೇಷ ಚೇತನ ಗೊತ್ತಾಗ್ತದೆ ಅಂತ ನಾನು ಕೇಳ್ಕೊತಿದ್ದೀನಿ. ಧನ್ಯವಾದ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಶುಭ ದಿನ. ಒಂದು ಸುತ್ತೋಲೆ ಇದೆ ನನ್ನ ಹತ್ರ, ನಿಮಗೆ ಈಗ ಬರುತ್ತೆ ಸುತ್ತೋಲೆನ ನಾನು ಪೋಸ್ಟ್ ಮಾಡ್ತೀನಿ. ಕರ್ನಾಟಕ ಸರ್ಕಾರದ ಸಚಿವಾಲಯ, ವಿಧಾನಸೌಧ, ಬೆಂಗಳೂರು, ದಿನಾಂಕ 6/9/2024ರಂದು ಒಂದು ಸುತ್ತೋಲೆ ಹೊರಡಿಸಿದ್ದಾರೆ. ಯಾರು ಹೊರಡಿಸಿದ್ದಾರೆ ಅಂದರೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು shalini rajaneesh ಮೇಡಮ್ ಹೊರಡಿಸಿದ್ದಾರೆ. ನಿಮ್ಮೆಲ್ಲರಿಗೂ ಗೊತ್ತಾಗಬೇಕು ಈ ವಿಷಯ. ಇಡೀ ರಾಜ್ಯದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಾಗಲೇಬೇಕು ಈ ವಿಷಯ. ಅದನ್ನು ನಾನು ನಿಮಗೆ ಇವತ್ತು ನಾನು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮಧ್ಯಾಹ್ನ 3:30 ಗಂಟೆಯಿಂದ 5:30 ಗಂಟೆಯವರೆಗೆ ಸಾರ್ವಜನಿಕರ ಹಾಗೂ ಜನಪ್ರತಿನಿಧಿಗಳನ್ನು ಭೇಟಿ ಮಾಡಲು ಸಮಯವನ್ನು ಕಲ್ಪಿಸುವ ಬಗ್ಗೆ ನಿರ್ದೇಶನ ನೀಡಲಾಗಿದೆ. ಆದಾಗ್ಯೂ ಈ ಸಮಯದಲ್ಲಿ ಸಾರ್ವಜನಿಕರಿಗೆ ಸಮಯಾವಕಾಶ ಕಲ್ಪಿಸದೆ ಇಲಾಖೆಗಳ ಸಭೆಗಳನ್ನು ಕಚೇರಿಯ ಹೊರಗೆ ಹೋಗುವ ಪ್ರಕರಣಗಳನ್ನು ಗಮನಿಸಲಾಗಿದೆ ಅಂತ ಹೇಳಿದ್ದಾರೆ. ವಿಶೇಷವಾಗಿ ಈ ಹಿನ್ನೆಲೆಯಲ್ಲಿ ಇನ್ನು ಮುಂದೆ ಎಲ್ಲ ಸರ್ಕಾರದ ಅಪರ ಮುಖ್ಯ ಕಾರ್ಯದರ್ಶಿಗಳು, ಪ್ರಧಾನ ಕಾರ್ಯದರ್ಶಿಗಳು, ಕಾರ್ಯದರ್ಶಿಗಳು ಮತ್ತು ಇತರ ಅಧಿಕಾರಿಗಳು ಪ್ರತಿದಿನ ಸಾರ್ವಜನಿಕ ರಜೆ ಹೊರತುಪಡಿಸಿ ಮಧ್ಯಾಹ್ನ 3:30 ಗಂಟೆಯಿಂದ 5 ಗಂಟೆಯವರೆಗೆ ಯಾವುದೇ ಸಭೆಗಳನ್ನು ನಿಗದಿಪಡಿಸದೆ ಅನಿವಾರ್ಯ ಸಭೆಗಳನ್ನು ಹೊರತುಪಡಿಸಿ ಸಾರ್ವಜನಿಕರನ್ನು ಭೇಟಿ ಮಾಡುವುದು ಹಾಗೂ ಅವರ ಕುಂದುಕೊರತೆಗಳನ್ನು ಜನಸ್ಪಂದನ ತಂತ್ರಾಂಶದಲ್ಲಿ ದಾಖಲಿಸಿ ಹಾಗೂ ನಿವಾರಿಸಲು ಕ್ರಮ ಕೈಗೊಳ್ಳುವಂತೆ ಸೂಚಿಸಿದೆ. ಸಂದರ್ಶಕರ ಸಮಯದಲ್ಲಿ ಯಾವುದೇ ತುರ್ತು ಸಭೆಯ ಸಂದರ್ಭ ಒದಗಿದ್ದಲ್ಲಿ ತಮ್ಮ ಕಚೇರಿಯ ಅಧಿಕೃತ ವ್ಯಕ್ತಿ ಸಂದರ್ಶಕರೊಂದಿಗೆ ಸಂವಹನ ನಡೆಸಿ ನಂತರ ಮೇಲಾಧಿಕಾರಿಗಳ ಗಮನಕ್ಕೆ ತರುವುದು. ಒಟ್ಟಾರೆ ಸಾರ್ವಜನಿಕರ ಅಹವಾಲುಗಳನ್ನು ಸ್ಥಳೀಯವಾಗಿ ಹಾಗೂ ತುರ್ತಾಗಿ ನಿವಾರಿಸುವುದು ಈ ಸುತ್ತೋಲೆಯ ಮೂಲ ಉದ್ದೇಶವಾಗಿದೆ. ನಾನು ಬರ್ದಿಲ್ಲ, ಮಾನ್ಯ ಶ್ರೀಯುತ ಶ್ರೀಮತಿ ಡಾಕ್ಟರ್ shalini rajaneesh ಮೇಡಮ್ ಮಾಡಿರೋದು ಇದು. ನಾನು ಈ ಸುತ್ತೋಲೆನ ತಗೊಂಡೋಗಿದ್ದೆ ವಿಧಾನಸೌಧಕ್ಕೆ, ಒಂದು 6 ತಿಂಗಳ ಹಿಂದೆ ತಗೊಂಡೋಗಿದ್ದೆ. ತಗೊಂಡೋಗ್ಬಿಟ್ಟು ನಾನು ಕೇಳಿದೆ, ಅಲ್ಲಿಗ ಆಗ ವಿಶೇಷಾಧಿಕಾರಿ ಪೂವಿತಾ ಮೇಡಮ್ ಇದ್ದರು. ನಾನು ಹೋಗ್ಬಿಟ್ಟು, ಮೇಡಮ್ ಈ ಸುತ್ತೋಲೆನ ಯಾರೋ ಹೊಡೆದ್ಬಿಟ್ಟಿದ್ದಾರೆ, ಇದು ನಿಜವಾಗ್ಲೂ ಅವ್ರದ್ದಾ ಬೇರೆಯವ್ರದ್ದಾ ಅಂತಲೂ ಕೇಳಿದೆ. ಇಲ್ಲ ಅವ್ರದ್ದೇ. ಆವಾಗ ನಾನು ಹೇಳಿದೆ, ಫಸ್ಟ್ ಆಫ್ ಆಲ್ ತಂದೆ ತಾಯಿನೇ ಸರಿ ಇಲ್ಲ. ತಂದೆ ತಾಯಿ ಅಂದ್ರೆ ಮುಖ್ಯ ಕಾರ್ಯದರ್ಶಿಗಳೇ 3:30 ಮೇಲೆ ಸಿಗೋದಿಲ್ಲ, ಮತ್ತು ಮಕ್ಕಳು ಸರಿ ಆಗ್ತಾರೆ. ಇಡೀ ರಾಜ್ಯದಲ್ಲಿ ಎಲ್ಲ ಇಲಾಖೆಯವರು ಸರಿ ಆಗ್ಬಿಡ್ತಾರ? ಮೊದಲು ತಂದೆ ತಾಯಿ ಸರಿ ಇರಬೇಕು, ಫಸ್ಟ್ ಬೇರು ಸರಿ ಇರಬೇಕು, ಆಮೇಲೆ ಎಲ್ಲ ನೇರು ನಮ್ಮ ಗಿಡಗಳಿಗೆ ನಾವು ಹೇಳ್ಬೋದು. ಫಸ್ಟು ಸುತ್ತೋಲೆ ಒಡ್ಸ್ಬಿಟ್ಟು ಇವರೇ ಇರೋದಿಲ್ಲ ಅಂದ್ರೆ ಹೆಂಗ್ರಿ ಸಾಧ್ಯ? ಇವರೇ ಇರೋದಿಲ್ಲ ಮತ್ತು ಬೇರೆಯವ್ರಿಗೆ ಹೆಂಗೆ ಹೇಳ್ತೀರಿ ಅಂತ ನಾನು ಪ್ರಶ್ನೆ ಮಾಡಿದೆ. ಈಗ ನಂದು ಒಂದು ನನ್ನ ಹತ್ರ ಇದೆ, ತೋರಿಸ್ತೀನಿ ನಿಮಗೆ. Shivakumar KB IAS officer, Bengaluru ಮಹಾನಗರ ಸಾರಿಗೆ ಸಂಸ್ಥೆ ನಿರ್ದೇಶಕರು, ವ್ಯವಸ್ಥಾಪಕ ನಿರ್ದೇಶಕರು. ಅವರೇನೆ ನಾನು 3:30ಗೆ ಹೋದಾಗ ಮೀಟಿಂಗ್ ಹೋಗಿದ್ದಾರೆ. ನಾನು ಇದ್ರ ಬಗ್ಗೆ ಕ್ರಮ ಕೂಡ ಆಗಬೇಕು ಅಂತ ನಾನು ಮಾನ್ಯ ಶ್ರೀಮತಿ shalini rajaneesh ಮೇಡಮ್ಗೆ, ಮುಖ್ಯ ಕಾರ್ಯದರ್ಶಿಗಳಿಗೆ ಪತ್ರ ಕೂಡ ಬರೀತೀನಿ. ಇವರೇನೆ ನನಗೆ ಮೀಟಿಂಗ್ ಹೋಗ್ಬಿಟ್ಟು 4:15 ಬಂದಿದ್ದಾರೆ. ಮತ್ತು ನಾವು ಯಾಕೆ ಕೂತ್ಕೊಳ್ಬೇಕು? ನಮ್ಮ ಸಮಯ ನಾವು ಯಾಕೆ ಕೂತ್ಕೊಳ್ಬೇಕು? ಆಮೇಲೆ ವಿಶೇಷವಾಗಿ ನನಗೆ ಒಂದೇ ಒಂದು, ಸಾಮಾನ್ಯ ವ್ಯಕ್ತಿಗಳು ಬಿಡಿ, ನಮಗೆ ಸಂಬಂಧ ಇಲ್ಲ, ಅವ್ರು ಎಷ್ಟು ಗಂಟೆಗಾದರೂ ಕೂತ್ಕೊಳ್ಳಿ. ವಿಶೇಷವಾಗಿ ವಿಶೇಷ ಚೇತನರು, ಎಲ್ಲಿಂದಲೋ ಬರ್ತಾರೆ, ಎಲ್ಲಿಂದಲೋ ಬರ್ತಾರೆ. ಬಂದು ಈಗ ಬೆಂಗಳೂರಲ್ಲಿ, ಇಡೀ ರಾಜ್ಯದಲ್ಲಿ BMTC Bengaluru ಮಹಾನಗರ ಸಾರಿಗೆ ಸಂಸ್ಥೆ, KSRTC, ವಾಯು, ಈಶಾನ್ಯ ಬಸ್ಗಳಲ್ಲಿ ಸಮಸ್ಯೆ ಇರುತ್ತೆ ಅಂತ ತಿಳ್ಕೊಳ್ಳಿ. ಅದು ಇದು ಬರೋದಿಲ್ಲ. ಈ 4 ಸಂಸ್ಥೆಗೆ ಬರೋ BMTCಗೆ ನಿರ್ದೇಶಕರು. ಇಡೀ ಬೆಂಗಳೂರಲ್ಲಿ ಏನೇ ಸಮಸ್ಯೆ ಇದ್ದರೆ ನಿರ್ದೇಶಕರ ಹತ್ರ ನಾವು ಹೋಗ್ಬೇಕಾದ್ರೂ ಅಲ್ಲಿ ತಡೆ ಮಾಡ್ತಾರೆ, ತಡೆ ಬಿಡೋದೇ ಇಲ್ಲ. ಅವ್ರ ಮೀಟಿಂಗ್ ಹೋಗಿದ್ದಾರೆ, ಇವ್ರ ಮೀಟಿಂಗ್, ಗಂಟೆ ಗಂಟಲೆ ಕೂತ್ಕೊಳ್ಬೇಕು. ವ್ಯವಸ್ಥೆ ನಮಗೆ ವಿಶೇಷ ಚೇತನರಿಗೆ. ಇದು ಯಾವ ವ್ಯವಸ್ಥೆ ಸ್ನೇಹಿತರ ಹೇಳಿ ನೋಡೋಣ. ಅದಕ್ಕೆ ಇದು ತಡೆಗಟ್ಟಬೇಕು ವಿಶೇಷ ಚೇತನರಿಗೆ. ಈಗ ವಿಧಾನಸೌಧದಲ್ಲೂ ಕೂಡ ಅಷ್ಟೇ, 3:30ರಿಂದ ಇವರೇ ಹಾಕಿದ್ದಾರೆ, ಮಧ್ಯಾಹ್ನ 3:30 ಗಂಟೆಯಿಂದ 5 ಗಂಟೆವರೆಗೆ ಯಾವುದೇ ಸಭೆಗಳನ್ನು ನಿಗದಿಪಡಿಸದೆ. ಈಗ ಮಾನ್ಯ ಶ್ರೀಯುತ ಶ್ರೀಮತಿ ಡಾಕ್ಟರ್ shalini rajaneesh ಮೇಡಮೇ ಈ ಸುತ್ತೋಲೆ ಹೊಡ್ಸಿರೋದು ಅವರೇ. ಇದು ರಾಜ್ಯಪಾಲರ ಆದೇಶಾನುಸಾರ ಅಂತಲೂ ಹೊಡ್ಸಿಲ್ಲ. ಅವಾಗ ನಾವು ರಾಜ್ಯಪಾಲರ ಹತ್ರ ಕೇಳ್ಬೋದು, ಏನು ಸ್ವಾಮಿ ನೀವೇ ನಿಗದಿ ಮಾಡಿದ್ದೀರಿ ನೋಡಿ ಇಲ್ಲಿ ಐತೆ ಅಂತ ಕೇಳ್ಬೋದು. ಮಾನ್ಯ ಮುಖ್ಯಮಂತ್ರಿಗಳ ಆದೇಶಾನುಸಾರ ಅಂತಲೂ ಹೊಡ್ಸಿಲ್ಲ, ಇಲ್ಲ ಮುಖ್ಯಮಂತ್ರಿ ನಾವು ಕೇಳ್ಬೋದು. ಉಪಮುಖ್ಯಮಂತ್ರಿಗಳ ಆದೇಶಾನುಸಾರ ಅಂತಲೂ ಹೊಡ್ಸಿದ್ರೆ ಉಪಮುಖ್ಯಮಂತ್ರಿಗಳನ್ನ ನಾನು ಕೇಳ್ತಾ ಇದ್ದೆ ನೇರವಾಗಿ ವಿಧಾನಸೌಧ 3ನೇ ಫ್ಲೋರಲ್ಲಿ ಕೇಳ್ತಿದ್ದೆ, ನೀವೇ ಹಿಂಗೆ ಓಡಿಸಿದ್ದೀರಲ್ಲ ಮತ್ತೆ ಹೇಗೆ ಅಂತ ನಾನು ಕೇಳ್ತಿದ್ದೆ. ಇಲ್ಲಿ ಓಡಿಸಿರೋದು ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಅಂತ ನೀವು ಓಡಿಸ್ಬಿಟ್ಟು ಈ ಸುತ್ತೋಲೆ ಓಡಿಸ್ಬಿಟ್ಟು ಈಗ ನೀವೇ ಇಲ್ಲ ಅಂದ್ರೆ ಮೇಡಮ್ ಇನ್ಯಾರ ಹತ್ರ ಹೋಗ್ಬೇಕು ಹೇಳಿ ನೋಡಿ, ಇದ್ಯಾರ ಹತ್ರ ಹೋಗ್ಬೇಕು ನಾವು ಸ್ನೇಹಿತರ? ಈ ರೀತಿಯಾಗಿದೆ. ಸಂಖ್ಯೆ CASUE 177 ಕಟವ ಇನ್ 2024 ಅಂತ ಹೊಡ್ಸಿದ್ದೀರಿ. ಈಗ ಇದನ್ನೇ ನೀವು ಸರಿಪಡಿಸ್ಲಿಲ್ಲ ಅಂದ್ರೆ ಇನ್ಯಾರ ಹತ್ರ ಹೋಗ್ಬೇಕು ಹೇಳಿ ನೋಡಿ. ಇದು ನಮ್ಮ ವ್ಯವಸ್ಥೆ ಸ್ನೇಹಿತರೆ. ಅದರಿಂದ ಪ್ರತಿಯೊಬ್ಬರಿಗೆ ಹೇಳೋದು, ಎಲ್ಲರೂ ಪ್ರಶ್ನೆ ಮಾಡೋಣ, ಪ್ರತಿಯೊಬ್ಬರು ಪ್ರಶ್ನೆ ಮಾಡಿ. ಇದನ್ನು ನಾನು ಈಗ ಪೋಸ್ಟ್ ಕಮೆಂಟ್ಸ್ ಬಾಕ್ಸಲ್ಲಿ ಹಾಕ್ತೀನಿ. ಪ್ರತಿಯೊಬ್ಬರು ಪ್ರಶ್ನೆ ಮಾಡೋಣ, ಪ್ರತಿಯೊಬ್ಬರಿಗೂ ಒಳ್ಳೇದಾಗಲಿ, ಎಲ್ಲರೂ ಒಳ್ಳೇದೇ ಮಾಡೋಣ. ಧನ್ಯವಾದ, ಶುಭ.